ಇಲ್ಲಿ ಈ ದೇವಾಲಯದಲ್ಲಿ ವಿಶೇಷವಾಗಿ ಮದುವೆಗಳು, ಈಗ ಒಂದು ಕಲ್ಯಾಣ ಮಂಟಪದಲ್ಲಿ ಮದುವೆ ಮಾಡಬೇಕಾದ್ರೆ ಲಕ್ಷಾಂತರ ರೂಪಾಯಿ ಬೇಕು. ಒಂದು ಕಲ್ಯಾಣ ಮಂಟಪದಲ್ಲಿ, ಒಂದು ಪಾರ್ಟಿ ಹಾಲಲ್ಲಿ ನಾಮಕರಣ ಮಾಡಬೇಕು ಅಂದರೆ ಲಕ್ಷಾಂತರ ರೂಪಾಯಿಗಳು ಬೇಕು. ಈ ದೇವಾಲಯದಲ್ಲಿ ಅತಿ ಕಡಿಮೆ ವೆಚ್ಚದಲ್ಲಿ ಮದುವೆಗಳನ್ನು ಮಾಡಿಕೊಡ್ತೀವಿ. ಜೊತೆಗೆ ನಾಮಕರಣಗಳು, ಅಕ್ಷರಾಭ್ಯಾಸ, ಪ್ರತಿ ಮಂಗಳವಾರ ಕುಜಶಾಂತಿ ಇರುತ್ತೆ, ಮಂಗಳವಾರ ಕುಜಶಾಂತಿ ಮಾಡ್ತಕ್ಕಂಥದ್ದು, ಈ ರೀತಿ ಯಾವುದೇ ರೀತಿಯ ಶಾಂತಿ ಹೋಮಗಳನ್ನ ಮಾಡ್ತಕ್ಕಂಥದ್ದು, ಕದಳಿ ವಿವಾಹಗಳನ್ನ ಮಾಡ್ತಕ್ಕಂಥದ್ದು, ಕುಂಭ ವಿವಾಹಗಳನ್ನ ಮಾಡ್ತಕ್ಕಂಥದ್ದು. ಜೊತೆಗೆ ಯಾವುದೇ ಪ್ರತಿ ತಿಂಗಳು ಹುಣ್ಣಿಮೆಯ ದಿನ ಸಂಜೆ ಆರು ಗಂಟೆಗೆ ವಿಶೇಷವಾಗಿ ನಾದಸ್ವರದ ಸಮೇತ, ವಾದ್ಯದ ಸಮೇತ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಮಾಡ್ತಾಯಿದ್ದೀವಿ. ನಾವು ಶುರು ಮಾಡಿದಾಗ ದೇವಸ್ಥಾನದೊಳಗಡೆ ಬರೀ ಹದಿನೈದು ಜನ ಮಾತ್ರ ಕೂತ್ಕೊಂತ ಇದ್ರು. ಈಗ ಈ ಪ್ರತಿ ತಿಂಗಳು ಹುಣ್ಣಿಮೆಯ ದಿನ ಒಂದು ಐನೂರು ಜನ ಕೂರ್ತಾರೆ, ಕಾಂಪೌಂಡಿಂದ ಹೊರಗಡೆ ನಿಂತಿರ್ತಾರೆ. ಅಷ್ಟು ಜನವನ್ನು ನಾವು ಸೇರಿಸಿದ್ದೀವಿ. ಪ್ರತಿ ತಿಂಗಳು ಹುಣ್ಣಿಮೆ ದಿನ ನಡೆಯುತ್ತೆ. ಅಂದರೆ ನಮ್ಮ ದೇವಸ್ಥಾನದಲ್ಲಿ ಸಂಜೆ ನಡೀತಕ್ಕಂಥದ್ದು ಗೋಧೂಳಿ ಲಗ್ನದಲ್ಲಿ ಐದುವರೆಗೆ. ಜೊತೆಗೆ ಚೌತಿ ದಿನ, ಹುಣ್ಣಿಮೆಯಾದ ನಾಲ್ಕನೇ ದಿನಕ್ಕೆ ಸಂಕ ಚೌತಿಯ ದಿನ, ಸಂಕಷ್ಟದ ಚತುರ್ಥಿಯ ದಿನ ವಿಶೇಷವಾದ ಅಲಂಕಾರಗಳು ಜೊತೆಗೆ ಅಭಿಷೇಕಗಳೆಲ್ಲ ಇರುತ್ತೆ. ಪ್ರತಿಯೊಬ್ಬರಿಗೂ ಅರವತ್ತು ರೂಪಾಯಿ ಅಂತೇಳಿ ನಾವು ಸಂಕಲ್ಪಕ್ಕೆ ದರವನ್ನು ನಿಗದಿಯನ್ನು ಮಾಡಿದ್ದೀವಿ. ಸತ್ಯನಾರಾಯಣ ಸ್ವಾಮಿ ಪೂಜೆಗೂ ಅರವತ್ತು ರೂಪಾಯಿ, ಸಂಕಷ್ಟ ಚತುರ್ಥಿಗೂ ಸಹ ಅರವತ್ತು ರೂಪಾಯಿಯನ್ನು ನಾವು ಫಿಕ್ಸ್ ಮಾಡಿದ್ದೀವಿ. ಈ ದೇವಾಲಯಕ್ಕೆ ಆಸಕ್ತರು ಹುಣ್ಣಿಮೆಯ ದಿನ ಸಂಜೆ ಬಂದು ನಮ್ಮ ಮಹಾಗಣಪತಿಗೆ ಅನುಗ್ರಹವನ್ನು ಪಡಿಬೇಕು ಅಂತೇಳಿ ಈ ಮುಖಾಂತರ ನಾನು ಕೇಳ್ತೀನಿ.